ಕೋರ್ಟ್ ನೀಡಿರುವ ತೀರ್ಪು ಮಾದಿಗ ದಂಡೋರದ ಜಾಗೃತಿ ಸಭೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಲಘಟ್ಟ ತಾಲೂಕಿನ ಸಾದಲಿ ಹೋಬಳಿಯ ಕುಂದುಕೊರತೆಗಳ ಸಭೆಯನ್ನ ಸದರಿ ಗ್ರಾಮದಲ್ಲಿ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಜನಜಾಗೃತಿ ಹೋರಾಟ ಮೀಸಲಾತಿ ವತಿಯಿಂದ ಜಿಲ್ಲಾಧ್ಯಕ್ಷರಾದ ವಿ ಸುರೇಶ್ ಅವರ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು ಸಭೆಯನ್ನ ಉದ್ದೇಶಿಸಿ ರಾಜ್ಯ ಮಹಾ ಪ್ರಧಾನ ಎಂವಿ ರಾಮಪ್ಪ ಅವರು ಮಾತನಾಡಿ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದ್ದರೂ ರಾಜ್ಯ ಸರ್ಕಾರ ಸದಾಶಿವ ಆಯೋಗದ ವರದಿಯನ್ನು ಜಾರಿ ಮಾಡಲು ಮೂರು ತಿಂಗಳು ಗಡುವು ನೀಡಿರುವುದು ಖಂಡನೀಯ ಏನೋ ಈ ಕೂಡಲೇ ರಾಜ್ಯ ಸರ್ಕಾರ ಸದಾಶಿವ ಆಯೋಗದ ವರದಿಯನ್ನು ಜಾರಿ ಮಾಡದೇ ಇದ್ದ ಸಂದರ್ಭದಲ್ಲಿ ರಾಜ್ಯ ಹಾಗೂ ಜಿಲ್ಲಾ ಸೇರಿದಂತೆ ತಾಲೂಕು ಮಟ್ಟದಲ್ಲಿ ಮಾದಿಗ ಸಮುದಾಯದವರು ಉಗ್ರ ಹೋರಾಟಗಳನ್ನು ಮಾಡಲು ನಿರ್ಧರಿಸಿದ್ದೇವೆ ಎಂದು ಹೇಳಿದರು ಸರ್ಕಾರ ಜಾತಿ ಮತ್ತು ಆದಾಯ ಪ್ರಮಾಣಪತ್ರದಲ್ಲಿ ಈ ಮಾದಿಗರು ಎಂದು ನಮೂದನೆ ಮಾಡಬೇಕು ಇಲ್ಲವಾದಲ್ಲಿ ಪಕ್ಷದಲ್ಲಿ ಇದರ ವಿರುದ್ಧವೂ ಹೋರಾಟಗಳನ್ನು ಮಾಡುತ್ತೇವೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟರು ಸಿದ್ಧರಾಮಾಯಣ ಅವರಿಗೆ ಏನು ಎಚ್ಚರಿಕೆ ಮಾಡ್ತಾಯಿದೆ ಅಂದರೆ ಏನು ಇವತ್ತು ಮೂರು ತಿಂಗಳಿಂದ ಗಡು ಕೊಟ್ಟಿದೀರಿ ದಿಳು ಏನು ಕೊಟ್ಟಿದೀರಿ ಅದು ಇವತ್ತು ಬೇಡ ಏನು ಸದಾಶಿವ ಆಯೋಗ ವರದಿಯನ್ನು ನಾವು ಮಾಡಿದ್ದೀವಿ ಆ ಸದಾಶಿವ ಆಯೋಗವನ್ನು ವರದಿಯನ್ನು ಏನು ಈ ಒಂದು ತಿಂಗಳ ಒಳಗಡೆ ನೀವು ಸದಾಶಿವರದ್ದೆ ಜಾರಿ ಮಾಡಬೇಕು ಮಾಡದಿದ್ದ ಪಕ್ಷದಲ್ಲಿ ಏನ್ ಇವಾಗ ಜಿಲ್ಲಾ ಪಂಚಾಯತಿ ಮತ್ತೆ ತಾಲೂಕ್ ಪಂಚಾಯತಿ ಎಲೆಕ್ಷನ್ ಬರ್ತದೆ ನೀವು ಯಾವುದೇ ಗ್ರಾಮಕ್ಕೆ ಬಂದ್ರೂ ನಿಮ್ಮನ್ನ ನಿಮ್ಮ ಸರ್ಕಾರದ ಅಧಿಕಾರಿಗಳಾಗಿರ್ಬೋದು ನಿಮ್ಮ ರಾಜಕೀಯ ನಾಯಕರಾಗಿರ್ಬೋದು ಉಸ್ತುವಾರಿ ಮಿನಿಸ್ಟರ್ಗಳಾಗಿರ್ಬೋದು ಮಾನವದ ಪದಾಧಿಕಾರಿಗಳು ಯಾವ ಗ್ರಾಮಕ್ಕೆ ಬಂದರೂ ಮಾನಿಗರು ನಿಮ್ಮನ್ನ ಗೆಲಾವ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಒಂದು ಎಚ್ಚರಿಕೆ ಮಾಡ್ತಾ ಇದ್ದೀವಿ ಮತ್ತೆ ಈವಾಗ ನಾಳೆನೇ ಒಂದು ಸಭೆಯಲ್ಲಿ ಕರೆದು ಈ ಒಂದು ಸಾಧಿನಿ ಗ್ರಾಮದಲ್ಲಿ ನಾವು ಈ ಒಂದು ಸಭೆಯ ಮುಖಾಂತರ ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ಇವತ್ತು ಸದಾಶಿವ ವರದಿ ಜಾರಿ ಸದಾಶಿವ ವರ್ಧಿ ಒಟ್ಟೊಟ್ಟಿಗೆ ಜನಗಣತಿ ಮಾಡ್ತಾ ಇದ್ದೀರಲ್ಲ ಆ ಜನಗಣತಿಯಲ್ಲೂ ಸಹ ಆದಿ ಕರ್ನಾಟಕ ಆದಿ ದ್ರಾವಿಡ ವಲಯ ಅನ್ನೋದೆಲ್ಲ ಬಿಟ್ಟು ಈವತ್ತಿಂದಲೇ ನಮಗೆ ಮಾಲಿಗ ಅಂತ ಏನು ಜಾತಿ ಸರ್ಟಿಫಿಕೇಟ್ ಅನ್ನ ಮಾಡೋದಕ್ಕೆ ಏನು ವಿಧಾನಸೌಧದಲ್ಲಿ ಅಧಿವೇಶನದಲ್ಲಿ ಒಂದು ಸಭೆಯನ್ನು ಮಾಡಿ ಒಂದು ಸುತ್ತುವಲೆಯನ್ನು ಉಳಿಸಿ ಎಲ್ಲ ತಹಶೀಲ್ದಾರ್ ಜಿಲ್ಲಾಧಿಕಾರಿಗಳಿಗೆ ಒಂದು ಕರೆ ಮಾಡಬೇಕು ಮತ್ತೆ ನಾವು ಸಹ ನಮ್ಮ ಜನಾಂಗದಲ್ಲೂ ಜಾಗೃತಿಯನ್ನು ಮುಗಿಸ್ತಾ ಇದೀವಿ ಇವತ್ತಿನ ನಾವು ಕಾಶ್ಮೀರ ಜಿಲ್ಲೆ ಏನಂದ್ರೆ ಮಾದಿಗ ಅಂತ ಮುಗಿಸ್ಬೇಕು ಅಂತ ಹೇಳ್ಬಿಟ್ಟು ಮೊಟ್ಟ ಮೊದಲಿಗೆ ನಮ್ಮ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದಲೇ ನಾವು ಪ್ರಾರಂಭ ಮಾಡ್ತೀವಿ ಮಾದಿಗ ಅಂತ ನಾವು ಜಾತಿಯನ್ನು ಅಂತ ಹೇಳ್ಬಿಟ್ಟು ತಮ್ಮೆಲ್ಲರಿಗೂ ಕಲಿಯನ್ನು ಕೊಡ್ತಾ ಇದ್ದೀವಿ ಜೈ ಮಾದಿಗ ಜೈ ಜೈ ಮಾದಿಗ